ಎಲ್ರಿಗೂ ನಮಸ್ಕಾರ. ನಮಗೆ ಬಹಳಷ್ಟು ಕಾರ್ಯಕ್ರಮಗಳಿಗೆ ಹೋದಾಗ ಸಂತೋಷ ಆಗ್ತಾ ಇದೆ, ತುಂಬ ಆನಂದ ಆಗ್ತಾ ಇದೆ ಅಂತ ಹೇಳ್ತೀವಿ. ಆದರೆ ಇವತ್ತು ಈ ಕಾರ್ಯಕ್ರಮ ಅದಕ್ಕೆ ಡಬಲ್ ಅಂತ ಹೇಳೋದು ತಪ್ಪಾಗಲ್ಲ. ಆನಂದಕ್ಕೆ ಪರಮಾನಂದ ಇವತ್ತಿನ ಒಂದು ಕಾರ್ಯಕ್ರಮ ಇದು. ಬಹಳ ಅಪರೂಪದಲ್ಲಿ ಅಪರೂಪಕ್ಕೆ ಒಂದೊಂದು ಸಲ ಘಟಿಸುತ್ತೆ ಈ ಥರದ್ದೊಂದು ಸನ್ನಿವೇಶ ಪ್ರತಿಯೊಬ್ಬ ಕಲಾವಿದರಿಗೂ ಕೂಡ. ಇಪ್ಪತ್ತೈದು ವರ್ಷ ಅಂತ ಅನ್ನೋವಂಥದ್ದು ಹುಡುಗಾಟದ ಮಾತಲ್ಲ ರೀ ಅದು. ಅದು ಬರೀ ಇಪ್ಪತ್ತೈದು ವರ್ಷ ಆಗಿಲ್ಲ, ಅದು ಬರೀ ಸಕ್ಸಸ್ಸಿನ ಇಪ್ಪತ್ತೈದು ವರ್ಷ ಅಲ್ಲ, ಸಾರ್ಥಕತೆಯ ಇಪ್ಪತ್ತೈದು ವರ್ಷ ಅದು. ಸಾರ್ಥಕತೆಯ ಇಪ್ಪತ್ತೈದು ವರ್ಷ ಅದು. ನಾನು ದರ್ಶನ್ ಸರ್ ಅವ್ರನ್ನ ಸಿನಿಮಾಗೆ ಬರೋದಕ್ಕಿಂತ ಹಿಂದಿಂದನೂ ಕೂಡ ನಾವಿಬ್ಬರು ಒಬ್ರಿಗೊಬ್ರು ಗೊತ್ತು, ಗೆಳೆಯರೂ ಹೌದು. ಅವರ ಈ ಇಪ್ಪತ್ತೈದು ವರ್ಷದ ಟ್ರಾವೆಲ್ ಏನಿದೆಯಲ್ಲ, ಈ ಟ್ರಾವೆಲ್ಲು ಬರೀ ಒಂದು ಸ್ಟ್ರೇಟ್ ಲೈನ್ ಆಗಿಲ್ಲ. ಅದು ಹಿಂಗಿದೆ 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 ಮತ್ತೆ ಹಿಂಗಿದೆ. ಯಾಕೆ ಅದು ಎಲ್ಲಿ ತನಕ ಬಂದು ಇಷ್ಟು ಯಶಸ್ವಿಯಾಗಿ ನಿಂತ್ಕೊಳ್ಳಿಕ್ಕೆ ಕಾರಣ ಏನು ಗೊತ್ತಾ? ಅವರು ತೆರೆ ಮೇಲೆ ಮಾತ್ರ ಹೀರೋ ಅಲ್ಲ, ಇಲ್ಲಿಂದನೂ ಹೀರೋ ಅವರು, ಇಲ್ಲಿಂದನೂ ಹೀರೋ.
ಸೂಪರ್, ನಿಜವಾದ ಮಾತು.
ಅಂಥವರಿಗೆ ಈ ಥರದ ಸನ್ನಿವೇಶಗಳು ಘಟಿಸುತ್ತೆ. ನಾನು ಯೂಶಲಿ ಅವರನ್ನು, ಅವ್ರ ಸಕ್ಸಸ್ಸನ್ನು ಡಿಕೋಡ್ ಮಾಡ್ತಾ ಸುಮ್ಮನೆ ಅದನ್ನು ಬಗಿತಾ ಒಳಗಡೆ ಹೋಗಿ ನೀವು ನನಗೆ ಕಂಡಿದ್ದು ಒಂದೇ, ಇದರ ಒಳಗಡೆ ಒಂದು ಅದ್ಭುತವಾದಂಥ ವ್ಯಕ್ತಿ ಅವ್ರ ಒಳಗಡೆ ಇದ್ದಾರೆ. ಆ ಥರದ್ದು ಒಂದು ಆ ಥರದ್ದು ಒಂದು ಶಕ್ತಿ ನನಗೆ ದರ್ಶನ್ ಸರ್ ಅವರು ಸಿನಿಮಾ ಬರೋದಕ್ಕಿಂತ ಹಿಂದಿಂದ ಅಂತ ಹೇಳ್ತಾ ಇದ್ದೆ. ಆಗ ದರ್ಶನ್ ಸರ್ ಅಂತಂದರೆ ಒಂದು ಹೆಸರು, ಅದು ಬೆಳೀತಾ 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 ಒಂದು ಬ್ರ್ಯಾಂಡ್ ಆಗುತ್ತೆ. ಇವತ್ತು ಅದೆರಡಕ್ಕೂ ಮೀರಿ ದರ್ಶನ್ ಸರ್ ಒಂದು ಶಕ್ತಿ ಇವತ್ತು, ನಿಜ ಸತ್ಯ, ಅದೊಂದು ಶಕ್ತಿಯಾಗಿ ಇವತ್ತು ಬೆಳೆದು ಇಲ್ಲಿ ತನಕ ನಿಂತಿದೆ ಅಂತ ಅನ್ನೋದಾದರೆ, ಇವತ್ತು ನಾವು ಇದು ಅವರೊಬ್ಬರ ಇದು ಸೆಲೆಬ್ರೇಷನ್ ಅಲ್ಲ, ಇವತ್ತು ಇಡೀ ಕನ್ನಡಿಗರು, ಇಡೀ ಚಿತ್ರೋದ್ಯಮ ಆಗಿರ್ಬೋದು, ಸಿನಿಮಾ ಪ್ರೇಮಿಗಳು ಯಾರ್ಯಾರಿದ್ದಾರೆ ಅವ್ರಿಗಾಗಿರ್ಬೋದು, ದರ್ಶನ್ ಸರ್ ಅವರ ಫ್ಯಾನ್ಸ್ ಯಾರಿದ್ದಾರೆ ಅವ್ರಿಗಾಗಿರ್ಬೋದು, ಅವರ ಆಚರಣೆ, ಅವರ ಸೆಲೆಬ್ರೇಷನ್ ಇದು ಸತ್ಯ. ಯಾಕೆಂತಂದರೆ ನಾನು ಅವರನ್ನು ಎಲ್ಲ ಥರದಲ್ಲೂ ನೋಡಿದ್ದೀನಿ. ನಾ ಯಾ ಎಲ್ಲಿ ಪ್ಲೇಸ್ ಮಾಡಿ ಅದನ್ನು ಪರ್ಫೆಕ್ಟಾಗಿ ಕೆಲಸ ಅವರು ಅದನ್ನು ಆಗಿರ್ತಾರೆ ಅಂತ ಅನ್ನೋದಕ್ಕೆ ಒಬ್ಬ ಗೆಳೆಯ ಅಂತಂದರೆ ಭಾಳ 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 ನಿಷ್ಠೆಯ ಗೆಳೆಯರಾಗಿರ್ತಾರೆ, ನಿರ್ಮಾಪಕರುಗಳಿಗೆ ಭಾಳ ನಿಷ್ಠೆಯ ನಟರಾಗಿರ್ತಾರೆ, ನಿರ್ದೇಶಕರು ಅಂತ ಅಂತ ಬಂದಾಗ ಒಬ್ಬ ಅದ್ಭುತವಾದಂಥ ಸ್ಟೂಡೆಂಟ್ ಆಗಿರ್ತಾರೆ ಅವರು. ಇವತ್ತಿಗೂ ಕೂಡ ಅವರ ಕಲಿಕೆ ಬಿಟ್ಟಿಲ್ಲ. ಎಲ್ಲಿ ತನಕ ಒಬ್ಬ ಮನುಷ್ಯ ಕಲಿತಾ ಇರ್ತಾನೆ ಅಲ್ಲಿ ತನಕ ಅವರ ಏಳಿಗೆ ಆಗ್ತಾ ಇರುತ್ತೆ ಅನ್ನೋದಕ್ಕೆ ದರ್ಶನ್ ಸರ್ ಅವರೇ ಭಾಳ ಜೀವಂತ ಉದಾಹರಣೆ ಅದು. ನನಗೆ ಯಾವುದೋ ಒಂದು ಹಿಂದಿನ ಒಂದು ಸಿನಿಮಾ ಶೂಟಿಂಗ್ ಹೋದಾಗ ಸುಮಾರು ಅವರಿಗೆ ಎಲ್ಲರಿಗೂ ಊಟ ಮಾಡಿಸೋವಂಥದ್ದು ಭಯಾನಕ ಇಷ್ಟ ಅವರಿಗೆ. ಒಂದಿಷ್ಟು ನಮಗೆ ತಿನ್ನಿಸ್ಬಿಡ್ತಾರೆ. ಅವ್ರೇನೂ ಹಾಕ್ಕೊಂಡಿರಲಿಲ್ಲ ಅವತ್ತು, ಅವ್ರೇನೂ ಹಾಕ್ಕೊಂಡಿರಲಿಲ್ಲ. ಸರ್ ಯಾಕೆ ನನ್ಗೆ ಮಾತ್ರ ಆಗ್ತಾಯಿದೆ, ನಿಮ್ಗೇನು ನಿಮ್ಮ ತಟ್ಟೆ ಖಾಲಿ ಇದೆ ಏನು ಅಂತಂದಾಗ ಅದಕ್ಕೆ ಅವ್ರು ಹೇಳಿದ್ದೇನು ಗೊತ್ತಾ, ಒಳಗಡೆ ಒಬ್ಬ ನಿರ್ದೇಶಕರು ಒಂದು ಶರ್ಟ್ಲೆಸ್ ಅಂದರೆ ಶರ್ಟನ್ನು ಬಿಚ್ಚಿ ಒಂದು ಸೀನ್ ಮಾಡಬೇಕು ಅಂತ ಇದೆ, ಅದಕ್ಕೋಸ್ಕರ ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ನಾನು ಅನ್ನ ಊಟ ಮಾಡಿಲ್ಲ ಅಂತ ಹೇಳ್ತಾರೆ. ಈ ಥರದವ್ರು ಸಿಗ್ತಾರ ನಮಗೆ? ಇದಕ್ಕೆ ತಾನೇ ಇದಕ್ಕೆ ತಾನೇ ಸಕ್ಸಸ್ ಅಂತೀವಿ. ಅಂಥವ್ರಿಗೆ ತಾನೇ ಇದೆಲ್ಲ ಒಲಿದು ಬರೋದಕ್ಕೆ ಸಾಧ್ಯವಿರುತ್ತೆ. ಇವತ್ತು ಅವರ ಸಮಕಾಲೀನರಾಗಿ ನಾನು ಅವರ ಜೊತೆಯಲ್ಲಿ ಕೆಲಸ ಮಾಡಿದ್ದಂಥ ಪುಣ್ಯ ಇವತ್ತು ನನಗೆ ಸಿಕ್ಕಿದೆ ಅಂತಂತಂದರೆ ಅದು ದರ್ಶನ್ ಸರ್ ಅವ್ರಿಗೆ ಸೇರಬೇಕಾದಂಥ ಕ್ರೆಡಿಟ್ಸ್ ಅದು. ಸರ್, ಈ ಇಪ್ಪತ್ತೈದು ವರ್ಷ ಒಂದು ಘಟ್ಟ, ಇಪ್ಪತ್ತೈದು ವರ್ಷದ ನಂತರ ಇದೆಯಲ್ಲ ಇದು ಇನ್ನೊಂದು ಭಾಳ ಅದ್ಭುತವಾದ ಘಟ್ಟ ಅದು. ಖಂಡಿತ ಹೇಳ್ತೀನಿ, ಅವರು ಆಯ್ಕೆ ಮಾಡ್ಕೊತಿರೋ ಸಿನಿಮಾಗಳಿದೆಯಲ್ಲ, ನಿಜಕ್ಕೂ ಇಲ್ಲಿಂದ ಮೇಲೆ ಇಪ್ಪತ್ತೈದು ವರ್ಷ ಇದೆ ಗೊತ್ತಾ, ಇಪ್ಪತ್ತೈದು ಅಲ್ಲ ಐವತ್ತಿದೆ ಗೊತ್ತಾ, ಅದು ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅನ್ನೋವಂಥದ್ದು. ಆ ಭಗವಂತ ಅವರಿಗೆ ಇನ್ನೂ ಹೆಚ್ಚು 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 ಅವ್ರಿಗೆ ನಾನೇನು ಸಕ್ಸಸ್ ಕೋರ್ಬೇಕಾಗಿಲ್ಲ, ಸಕ್ಸಸ್ಸು ಅವರು ಖಂಡಿತ ಎಲ್ಲನೂ ನೋಡ್ಬಿಟ್ಟಿದ್ದಾರೆ. ನಾನು ಕೋರ್ಕೊಳ್ಳೋದಿಷ್ಟೇ, ಅದ್ಭುತವಾದಂಥ ಆರೋಗ್ಯ ಕೊಡಲಿ ಅವ್ರಿಗೆ. ಇನ್ನೂ ನಮ್ಮ ಜೊತೆಯಲ್ಲಿ ಇನ್ನೂ ಹತ್ತಾರು ವರ್ಷ ನೂರಾರು ವರ್ಷ ನಮ್ಮ ಜೊತೆಯಲ್ಲಿ ಅವರು ಇದೇ ಥರದ ಕಲೆಯನ್ನು ನಂಬಿಕೊಂಡಂಥ ಇವರಿಗೆ, ಅವರ ಫ್ಯಾನ್ಸ್ಗಳಿಗೆ ಇನ್ನೂ ಹೆಚ್ಚು ಸಿನಿಮಾಗಳು, ಒಳ್ಳೊಳ್ಳೆ ಸಿನಿಮಾಗಳು ಕೊಡುವಂಥ ದೇವರು ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಕೇಳ್ತೀನಿ. Thank
ಅರೆ, ಎಂತ ಅದ್ಭುತವಾದಂತ ಮಾತನ್ನ ಹಾಡಿದ್ರಿ. ಅದೇ ಜೊತೆ ಜೊತೆಗೆ ಒಂದ್ ಎರಡ್ ಲೈನ್ ಹಾಡ್ಬಿಟ್ರು ಖುಷಿ ಆಗ್ಬಿಡುತ್ತೆ.
you. ಎಲ್ಲ ಮುಗಿಲಿ, ಎಲ್ಲರದ್ದು ಮಾತಾಡಿ.
ಕಮಾನ್, ನೀವು ಹಾಡಾಡೋದ್ರಲ್ಲಿ ಕರಿ. ಬನ್ನಿ ಬನ್ನಿ ಸರ್, ಮುಂದೆ ಬಂದ್ಬಿಡಿ, ಮುಂದೆ ಬಂದ್ಬಿಡಿ, ಬನ್ನಿ. ಎರಡೇ ಲೈನು, ಎರಡೇ ಲೈನು.
ಹಾಂ, ಅವ್ರಿಗೆ ಚೆನ್ನಾಗಿದೆ ಲೈನ್ಸು, ಅವರ ರೀಸೆಂಟ್ ಸಿನಿಮಾದು.
ಎಸ್,
ಊರೇ ಹೆತ್ತ ಮಗ ನಿಂದು ಎಂತ ತ್ಯಾಗ, ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ, ನಿಂದು ತಾಯಿ ಗುಣ ಇರೋದಿಲ್ಲ ಋಣ, ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ, ಪುಣ್ಯಾತ್ಮ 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 ಪುಣ್ಯಾತ್ಮ. Thank you sir, all the best.
ಅರೆ ಅದ್ಭುತವಾಗಿತ್ತು. Thank you sir, thank you so much Sharan sir. And of course ನಮ್ಮ ಜೊತೆಗೆ ಈಗ ನೆನಪು ನೆನಪಿರಲಿ ಪ್ರೇಮ್ ಸರ್ ಅವರಿದ್ದಾರೆ.
Thank you, thank you.
ಸರ್, ನೀವು ಈ ಬೆಳ್ಳಿ ಹಬ್ಬದ ಕುರಿತು ನಿಮ್ಮ ಮಾತು.
ನಾರ್ತಿನಲ್ಲಿ ಶ್ರೀರಂಗಪಟ್ಟಣ, ಸೌತಿನಲ್ಲಿ ನಂಜನಗೂಡು. ಪೂಜೆಗೆ ಲವ್ ಪೂಜೆಗೆ ಈ ಭಯ ಬಿಟ್ಟಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ.
ಎಲ್ರಿಗೂ ನಮಸ್ಕಾರ. ನನ್ನ ಪ್ರೀತಿಯ ಬಾಯ್ಜಾನ್ಗೆ ಇಪ್ಪತ್ತೈದನೇ ವರ್ಷದ ಅಭಿನಂದನೆಗಳು, ಹಾಗೇನೆ ಇಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಭಾಯ್ಜಾನ್, ಎಲ್ಲರೂ ಹೇಳ್ತಾರೆ ನೀವು ಕನ್ನಡ ಚಿತ್ರರಂಗವನ್ನ ಇಪ್ಪತ್ತೈದು ವರ್ಷ ಆಳಿದ್ದೀರಾ ಅಂತ. ಆಳಿದ್ರ ಜೊತೆನಲ್ಲಿ ಬಾಳಿದ್ದೀರಾ, ನಿಮ್ಮ ಜೊತೆಲಿರೋರ್ನ ಬದುಕ್ಸಿದ್ದೀರಾ. ಸೊ ಅದು ಹೆಮ್ಮೆ. ನಿಮ್ಮ ಸಿನಿಮಾ ಲಾಂಚ್ ಆದರೆ ಒಂದಷ್ಟು ಕುಟುಂಬಗಳು ತಿಂಗಳಾನ್ಗಟ್ಲೆ ಹೊಟ್ಟೆ ತುಂಬುತ್ತೆ. ಸಿನಿಮಾ ರಿಲೀಸ್ ಆದರೆ ಸಿನಿಮಾ ಥಿಯೇಟ್ರ್ಗಳು ತುಂಬುತ್ತೆ. ಸಿನಿಮಾ ಥಿಯೇಟ್ರ್ಗಳು ತುಂಬಿದ್ರೆ ನೋಡಿದಂಥ ಕೋಟ್ಯಾಂತರ ಕಣ್ಣುಗಳಲ್ಲಿ ಆನಂದದ ಕಣ್ಣೀರು ತುಂಬುತ್ತೆ. ಈ ಜರ್ನಿ ಸದಾಕಾಲ ಹೀಗೆ ಸಾಗ್ತಾ ಇರಲಿ ಅಂತ ಹಾರೈಸ್ತೀನಿ. ಯಾಕೆ ಇಷ್ಟೊಂದು ಅಭಿಮಾನಿಗಳು ದರ್ಶನ್ ಅವ್ರಿಗೆ ಮಾತ್ರ ಅಂತ ಒಂದು ಕ್ವಶನ್ ಬಂದಾಗ, ಇವತ್ತು ಬೆಳಿಗ್ಗೆ ಎಫ್ ಎಮ್ ರೇಡಿಯೋನಲ್ಲಿ ಒಂದು ಫ್ಲ್ಯಾಶ್ ಬ್ಯಾಕ್ ಕತೆ ಕೇಳ್ತಾ ಇದ್ದೆ. ಅವರಾಗ ಬಿ ಟಿ ಎಮ್ ಲೇಔಟಲ್ಲಿದ್ದರು ಒಂದು ಹದಿನೆಂಟು ವರ್ಷದ ಹಿಂದೆ. ಅವ್ರ ಸ್ನೇಹಿತರೊಬ್ಬರ ಜೊತೆನಲ್ಲಿ ಕಾರಲ್ಲಿ ಜೆ ಸಿ ರೋಡ್ಗೆ ಬರ್ತಾ ಇರಬೇಕಾದ್ರೆ ಮುಂದೆ ಆಟೋನಲ್ಲಿ, ಆಟೋ ಹಿಂದೆ ಬಾಯ್ಜಾನ್ದು ಒಂದು ಫೋಟೋ ಹಾಕ್ಕೊಂಡು ಒಂದು ನಾಲ್ಕು ಸಾಲನ್ನು ಬರ್ದಿರುವಂಥದ್ದನ್ನು ಅವ್ರ ಫ್ರೆಂಡ್ ಹೇಳ್ತಾರೆ ನೋಡಿ ಅಂತ. ಅದನ್ನು ನೋಡಿದ ಕೂಡಲೇ ಇವರು ಇವರೇ ಡ್ರೈವ್ ಮಾಡ್ತಾಯಿದ್ರು. ಆಟೋನ ಚೇಸ್ ಮಾಡ್ಕೊಂಡೋಗಿ ಮುಂದೆ ನಿಲ್ಲಿಸಿ ಇಳಿದು ಆಟೋ ಡ್ರೈವರ್ನ ತಬ್ಬಿಕೊಂಡು thanks ಹೇಳಿ, ನನ್ನ ಫೋಟೋ ಹಾಕಿದ್ದೀರಾ, ನನ್ನ ಹೆಸರು ಬರೆದಿದ್ದೀರಾ, ನನ್ನ ಬಗ್ಗೆ ಎರಡು ಸಾಲು ಬರೆದಿದ್ದೀರಾ ಅಂತ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿದ್ರು. ಇವರು ಟ್ರಾಫಿಕ್ ಜೆ ಸಿ ರೋಡಲ್ಲಿ ಇಳಿದ್ರೆ ಏನಾಗಿರ್ಬೇಕತ್ತೆ ನಿಮಗೆ ಗೊತ್ತಲ್ಲ. ಅಲ್ಲಿ ಒಬ್ರು ಟ್ರಾಫಿಕ್ ಇನ್ಸ್ಪೆಕ್ಟ್ರು ಬರ್ತಾರೆ, ಇವರು ಟ್ರಾಫಿಕ್ ಇನ್ಸ್ಪೆಕ್ಟರ್ಗೆ ಸಾರಿ ಕೇಳ್ತಾರೆ, ಸರ್ ಸಾರಿ ಸರ್, ನನ್ನ ಅಭಿಮಾನಿ ಒಬ್ಬರು ನನ್ನ ಫೋಟೋ ಹಾಕ್ಕೊಂಡಿದ್ರು, thanks ಹೇಳೋದಕ್ಕೆ ನಿಲ್ಲಿಸಿದೆ, ಕ್ಷಮೆ ಇರಲಿ ಅಂತ. ಅದಕ್ಕೆ ಆ ಇನ್ಸ್ಪೆಕ್ಟರ್ ಹೇಳ್ತಾರೆ, ಸರ್ ಯಾವ್ಯಾವುದೋ ಕಾರಣಕ್ಕೆ ಟ್ರಾಫಿಕ್ ಜಾಮ್ ಆಗುತ್ತೆ, ನಿಮ್ಮ ಮಾಡ್ರೋ ಟ್ರಾಫಿಕ್ ಜಾಮ್ ಅರ್ಥಪೂರ್ಣ ಸರ್, ಒಂದು ಅಭಿಮಾನಿಗೋಸ್ಕರ ಇಳಿದು ಬಂದು ರೋಡಲ್ಲಿ ತಪ್ಕೊಂಡು ಪ್ರೀತಿಸ್ತಿರಲ್ಲ ಸರ್ ಅಂತ. ಆ ಒಂದು ಪ್ರೀತಿ, ನಿಷ್ಕಲ್ಮಶವಾದಂಥ ಪ್ರೀತಿ ಇವತ್ತು ನಿಮ್ಮನ್ನ ವಿರಾಟ್ ರೂಪದಲ್ಲಿ ನಿಲ್ಲಿಸಿದೆ ಭಾಯ್ಜಾನ್. ಭಗವಂತ ನಿಮಗೆ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಸಕ್ಸಸ್ಸು ಎಲ್ಲ ಇಲ್ಲಿಂದ ಇನ್ನೂ ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಕೊಡಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೀನಿ. ಇಲ್ಲೇ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ, ಆ ಭಗವಂತನ ಆಶೀರ್ವಾದ ನಿಮಗೆ ಸದಾ ಇರಲಿ ಅಂತ ಕೇಳ್ಕೊಳ್ತೀನಿ. Love you Bhaijaan, love you once again, love you, thank you.
Thank you sir, thank you, thank you so much sir. And Prajwal sir, ನಿಮ್ಮ ಪ್ರೀತಿಯ ಮಾತು ಈ ಬೆಳ್ಳಿ ಹಬ್ಬದ ಕುರಿತು.
ಎಲ್ರಿಗೂ ನಮಸ್ಕಾರ. ಶ್ರೀ ಶ್ರೀರಂಗಪಟ್ಟಣ ಜನತೆಗೆ, ಮಂಡ್ಯ ಜನತೆಗೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಿಂದ ಸಾಕಷ್ಟು ಜಿಲ್ಲೆಗಳಿಂದ, ಊರುಗಳಿಂದ ಎಲ್ಲರೂ ಬಂದಿದ್ದೀರಾ. ಎಲ್ರಿಗೂ ನಮಸ್ಕಾರ. ನಾವು ಯಾವಾಗಲೂ ನಿಮಗೆ ಚಿರಋಣಿ. ಇವತ್ತು ನಾವೊಂದು ವ್ಯಕ್ತಿನ ಸಮಾರಂಭಿಸ್ತಾ ಇಲ್ಲ, ಒಂದು ವ್ಯಕ್ತಿತ್ವನ ಸಮಾರಂಭಿಸ್ತಾ ಇದ್ದೀವಿ. ಒಂದು ಕೆಲಸದಲ್ಲಿ ಇಪ್ಪತ್ತೈದು ವರ್ಷಗಳಿರ್ಬೋದು, ಆದರೆ ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ಇಪ್ಪತ್ತೈದು ವರ್ಷಗಳಿರೋದು ಬಹಳ ಕಷ್ಟ. ಸಾಕಷ್ಟು ಜನ ಟ್ರೈ ಮಾಡಿರ್ತಾರೆ, ಆಗೋದಿಲ್ಲ. ಬಟ್ ಅವ್ರು ಅದನ್ನು ಹೇಗೆ ಮಾಡ್ತಾರೆ ಅಂತ ಅವ್ರ ಹತ್ರನೇ ಕೇಳ್ಬೋದು. ಅವರು ಶಕ್ತಿ ಅಲ್ಲಿ ನೋಡಿದ್ರೆ ಗೊತ್ತಾಗಲ್ಲ, ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಇದು ಅಣ್ಣನ ಶಕ್ತಿ. ನಾನು ಅವ್ರನ್ನ ಪ್ರೀತಿಯಿಂದ ಅಣ್ಣ ಅಂತೀನಿ. ಸಾಕಷ್ಟು ಜನ ನಾವಿವತ್ತು ಇಷ್ಟು ಜನ ಇಲ್ಲಿ ಬಂದಿದ್ದೀವಿ ಅಂದರೆ ಸ್ನೇಹಿತರನ್ನ ಮಾಡ್ಕೊಳ್ಳೋಕ್ಕಾಗಲ್ಲ, ಸ್ನೇಹಿತರ ಆಗಬೇಕು. ಯಾಕೆ ನಾವಿಷ್ಟು ಜನ ಅವ್ರ ಜೊತೆ ಇದ್ದೀವಿ, ಯಾಕೆ ನೀವಿಷ್ಟು ಜನ ಅವ್ರ ಜೊತೆ ಇದ್ದಾರೆ ಅಂದರೆ ಕಾರಣ ಅವರ ವ್ಯಕ್ತಿತ್ವ, ಅವರ ನಡವಳಿಕೆ. ಆ್ಯಂಡ್ ಇಷ್ಟು ವರ್ಷಗಳ ಕಾಲ ಇಂಡಸ್ಟ್ರಿಯಲ್ಲಿ ಬರೀ ಇಲ್ಲ, ಅವರು ಇಂಡಸ್ಟ್ರಿನ ಆಳ್ಕೊಂಡು ಬಂದಿದ್ದಾರೆ. ಆ್ಯಂಡ್ ಅವ್ರು ಹೇಗಿದ್ದಾರೆ ಹಾಗೇ ಇದ್ದು ಬಂದಿದ್ದಾರೆ. ಬೇರೆಯವ್ರಿಗೋಸ್ಕರ ಯಾವತ್ತೂ ನಾಟಕ ಮಾಡಿಲ್ಲ, ಬೇರೆಯವ್ರಿಗೋಸ್ಕರ ಹಿಂಗಿರ್ಬೇಕು ಹಂಗಿರ್ಬೇಕಂತ ಯೋಚನೆ ಮಾಡಿಲ್ಲ. ಅವ್ರು ಹೇಗಿದ್ರು ಆಗಿದ್ದಾರೆ. ಅದು ಧೈರ್ಯ, ಅದು ಗುಂಡಿಗೆ, ಅದನ್ನು ಮಾಡ್ತಾ ಬಂದಿದ್ದಾರೆ. ಆ್ಯಂಡ್ ಇವತ್ತು ಬರೀ ಚಿತ್ರರಂಗಕ್ಕೆ ಅಲ್ಲ, ನಮ್ಮೆಲ್ರಿಗೂ ಒಂದು ಶಕ್ತಿಯಾಗಿ, ಒಂದು ಬೆನ್ನೆಲುಬಾಗಿ, ಒಬ್ಬ ಅಣ್ಣನಾಗಿ, ಒಬ್ಬ ಸ್ನೇಹಿತನಾಗಿ. ಎಷ್ಟೋ ಜನ ಸುಮಾಮ ಹೇಳ್ತಿದ್ರು ಮಗ ಅಂತ, ನಮ್ಮನೇಲೂ ಹಾಗೆ, ನಮ್ಮಿಬ್ಬರಿಗಿಂತ ಮೊದಲು ಅಣ್ಣನೇ. ಅದಕ್ಕೂ ಸ್ವಲ್ಪ ಕೆಲವು ಸತಿ ಬೇಜಾರಾಗುತ್ತೆ ಅಷ್ಟೇ, ಯಾಕಂದರೆ ನಮ್ಮ ಮಾತು ಕೇಳಿದ್ರು ಅಣ್ಣನ ಮಾತು ಕೇಳ್ತಾರೆ ಮನೇಲಿ. ಸೊ ಇದು ಈ ಥರ ಸಮಾರಂಭಗಳು ಮತ್ತೆ ಮತ್ತೆ ಆಗ್ತಾನೆ ಇರಲಿ, ಕಾಟೇರಂಥ ಸಿನಿಮಾಗಳು ಬರ್ತಾನೆ ಇರಲಿ, ನೀವು ಅದ ಸಿನಿಮಾಗಳನ್ನ ನೋಡ್ತಾನೆ ಇರಿ. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ಅವ್ರ ಮೇಲೆ ಸದಾಕಾಲ ಇರಲಿ. ಯಾಕಂದರೆ he deserves it. ಅವ್ರ ಹತ್ರ ಇವತ್ತು ಏನೇನಿದೆ, ಈ ಪ್ರೀತಿ ಏನಿದೆ, ಪ್ರತಿ ಒಂದು ಒಂದೊಂದು ಹನಿನೂ he deserves it. ಯಾಕಂದರೆ ಅವ್ರು ಕಷ್ಟಪಟ್ಟು ಅದನ್ನು ಗಳಿಸ್ಕೊಂಡಿದ್ದಾರೆ. ಸೊ ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ನಮ್ಮೆಲ್ಲರ ಜೊತೆ ಹೀಗೆ ಸದಾಕಾಲ ಇರಲಿ. ಆ ಭಗವಂತ ನಿಮ್ಮೆಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ಳಿ. Thank you, thank you.
Sir, thank you so much. ತುಂಬ ಒಳ್ಳೆ ಒಳ್ಳೆ ಮಾತುಗಳನ್ನ ಆಡಿದ್ರಿ. ಆ್ಯಂಡ್ ಪ್ರಣವ್ ಅವರೇ, ನೀವು ಹೇಳಿ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಇವತ್ತು?
ನಮಸ್ಕಾರ ಶ್ರೀರಂಗಪಟ್ಟಣ, ಹೇಗಿದ್ದೀರಾ ಎಲ್ಲರೂ? ನಾನು ಆ್ಯಕ್ಚುಲಿ ನಾನು ತುಂಬ ಚಿಕ್ಕವನು ಅಣ್ಣನ ಬಗ್ಗೆ ಮಾತಾಡೋಕ್ಕೆ. ಅವರು ಹೀರೋ ಆಗಲ್ಲ, ಒಬ್ಬ ಅಣ್ಣನಾಗಿ ಅವ್ರ ಬಗ್ಗೆ ಮಾತಾಡ್ತೀನಿ, ಅವ್ರ ತಮ್ಮನಾಗಿ ಒಬ್ಬ ಮಾತಾಡ್ತೀನಿ ನಾನು ಇವತ್ತು. ಅವರು ನಡ್ಕೊಳ್ಳೋ ರೀತಿ, ನಮ್ಮನ್ನು ಸಪೋರ್ಟ್ ಮಾಡೋ ರೀತಿ I think ಬೇರೆ ಯಾರೂ ಮಾಡೋಕ್ಕಾಗಲ್ಲ. ಅವ್ರು ಗಳಿಸಿರೋ ಪ್ರೀತಿ ಇವಾಗ ಇದು ನೋಡ್ತಾ ಇದ್ದೀವಿ ಈಗ. ಆಮೇಲೆ ಅವ್ರು ಬರೀ ನಮಗೆ ಒಬ್ಬ ಅಣ್ಣ ಅಲ್ಲ, ಒಬ್ಬ ದಾರಿದೀಪ ಆಗಿದ್ದಾರೆ ನಮಗೆ. ನಮ್ಮ ಎಲ್ಲ ಯಂಗ್ಸ್ಟರ್ಸ್, ನಮ್ಮೆಲ್ಲ ಯಂಗ್ಸ್ಟರ್ಸ್, ನಮ್ಮ ಕಲೀಗ್ಸ್ ಎಲ್ಲರೂ ಇಲ್ಲೇ ಇದ್ದೀವಿ. ನಾವೆಲ್ಲರೂ ಏನೇ ತಪ್ಪು ಮಾಡಿದ್ರು ತಿದ್ದಿ ಬುದ್ಧಿ ಹೇಳಿ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಣ್ಣ. ಅದಕ್ಕಿಂತ ನಮಗೆ ಇನ್ನೇನು ಬೇಕು? ಆಮೇಲೆ ಅವ್ರ ಡೆಡಿಕೇಶನ್ ಬಗ್ಗೆ ಮಾತಾಡಲೇಬೇಕು. ನಮಗೆ ಎಲ್ಲರಿಗೂ ಜೋಕ್ ಮಾಡ್ತಾ ಇರ್ತಾರೆ ಅವಾಗ ಅವಾಗ, ಅಣ್ಣ ಏನಣ್ಣ ಇಷ್ಟೊಂದು ಸಖತ್ತಾಗಿ ಕಾಣಿಸ್ತಾ ಇದೆಯಾ ಅಣ್ಣ, ಇಷ್ಟೊಂದು ವರ್ಕೌಟ್ ಮಾಡ್ತೀಯ ಅಂದ್ರೆ, ಏಯ್ ಮತ್ತೆಪ್ಪ ನಿಮಗೆಲ್ಲ ಕಾಂಪಿಟೇಷನ್ ಕೊಡೋದು ಬೇಡವಾ ನಾವು ಅಂತ. ಸೊ ಇವತ್ತು ಸ್ಟಾರ್ಟಿಂಗ್ ಒಂದು ಮೊದಲನೇ ದಿವಸದಿಂದ ಡೆಡಿಕೇಶನ್ ಹೆಂಗಿತ್ತು ಅವ್ರಿಗೆ, ಇವತ್ತವರೆಗೂ ಡೆಡಿಕೇಶನ್ ಹಂಗೆ ಇದೆ ಅಣ್ಣ. We love you, we love you, thank you so much for being there. ಈ ಥರ ಸಪೋರ್ಟು ನಮ್ಮ ನಾವು ಯಾವಾಗಲೂ ನಿಮ್ಮ ಹಿಂದೆ ಈ ಥರನೇ ಇದ್ದಿರ್ತೀವಿ, ಜೊತೆಗೇ ಇರ್ತೀವಿ. We love you ಅಣ್ಣ, we love you so much. Happy birthday again. Thank you, thank you Srirangapatna.
Thank you, thank you so much. ಈ ಪ್ರೀತಿ ನಮ್ಮ ಗಜನಿಗೆ ಮಾತ್ರ ಸಿಗೋದಕ್ಕೆ ಸಾಧ್ಯ. Thank you so much ನಿಮ್ಮ ಪ್ರೀತಿಯ ಮಾತಿಗೆ. ಆ್ಯಂಡ್ ಈಗ ನಮ್ಮ ಸಚ್ಚಿದಾನಂದ ಹಾಗೂ ಸಚ್ಚಿದಾನಂದ ಅವರು ಆ್ಯಂಡ್ ನಮ್ಮ ದರ್ಶನ್ ಸರ್ ಅವರ ಕಡೆಯಿಂದ.